ಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ವಂದೇ ಜಗದ್ಗುರುಂ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ದೈವ ಜಗದ್ಗುರು ಶಿವಾನಂದ ಪಂಗಳವರನ್ನ, ಜಗನ್ಮಾತೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಗುರುಪರಂಪರೆಗೆ ಮನವಾರೆ ಹಣೆಮಣೆದು, ಹುಣಸಾರ್ ಗುರುಗಳವರ ಈ ಸೇವಾ ನಿವೃತ್ತಿಯ ಕಾರ್ಯಕ್ರಮ ಜೊತೆಗೆ ಇನ್ನೊಂದು ಅಧ್ಯಾತ್ಮದ ಕಡೆಗೆ ಪ್ರವೃತ್ತಿಯನ್ನ ಪೂರ್ಣವಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಕ್ಕಂತಹ ಈ ಅಭಿನಂದನಾ ಸಮಾರಂಭದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿರತಕ್ಕಂತಹ ಸೋಮನಕೊಪ್ಪದ ತುಳಸಿಗೇರಿಯ ರೂಗಿ ಪೂಜ್ಯರೆಲ್ಲರ ದಿವ್ಯ ಅಡಿದಾವರೆಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ಹುಣಸಾಳ್ ಗುರುಗಳವರಲ್ಲಿಯೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅವರಿವರೆನ್ನದೇ ಬ್ರಹ್ಮವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಪೂಜ್ಯರ ಮಾತೆಯವರ ಶ್ರೀಚರಣಕ್ಕೆ ಭಕ್ತಿಯಿಂದ ಹಣೆಮಣೆದು, ಎಲ್ಲ ಮಾತಾಡಿರ್ತಕ್ಕಂತಹ ಹಿರಿಯರೆಲ್ಲರಲ್ಲಿಯೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಸಂಗೀತ ಕಲಾ ಬಳಗದವರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಕಲಿಸೆನಗೆ ಓ ಗುರುವೇ ಮರುಗುವದ ಮನಿಯುವದ, ಪರಸುಖಕ್ಕೆ ಹಿಗ್ಗುವದ ನೋವ ನೀಡಿಸುವದ, ಬೀಗದಿಹ ಮನವೊಂದು ನೀಡೆನಗೆ ಮನ್ನಿಸೈ ತಪ್ಪುಗಳ ಮುದ್ದುರಾಮ. ಮನುಷ್ಯನ ಜೀವನದೊಳಗ ಹೆಂಗ ಬದುಕಬೇಕು ಅನ್ನುವಂಥದ್ದನ್ನ ಜ್ಞಾನಿಗಳನ್ನ ನೋಡಿ ತಿಳ್ಕೋಬೇಕು ನಾವು. ಯಾಕಂದ್ರೆ ಜೀವನದೊಳಗ ಬದುಕುವ ಕಲೆಯನ್ನ ಕಲಿಸ್ತಕ್ಕಂಥವರು ಗುರುಗಳು. ಆದರ ಆ ಬದುಕಿನ ಸಾರ್ಥಕತೆಯನ್ನ ಮಾಡಿಕೊಂಡು ಈ ಜನ್ಮ ಮರಣಾದಿಗಳಿಂದ ಬಿಡುಗಡೆಯನ್ನ ಹೊಂದಬೇಕಾಗಿರ್ತಕ್ಕಂತಹ ಕಲೆಯನ್ನ ಕಲಿಸ್ತಕ್ಕಂಥವರು ಪರಮ ಸದ್ಗುರುಗಳು. ಗುರುಗಳಾಗಿ ಚಿತ್ರಕಲೆಯೊಳಗ ತಮ್ಮ ಸೇವೆಯನ್ನ ಅಮೋಘವಾಗಿ ಸಲ್ಲಿಸಿ ಎಲ್ಲ ಮಕ್ಕಳಿಗೂ ಕೂಡ ಚಿತ್ರವನ್ನ ಹೆಂಗ್ ಬಿಡಿಸಬೇಕು ಅನ್ನುವಂಥದ್ದನ್ನ ಇಲ್ಲಿ ತನಕ ಕಲಿಸ್ಯಾರ ಗುರುಗಳು. ಇನ್ನು ಮ್ಯಾಲ ಆ ಚಿತ್ರದ ಹಿಂದಿರ್ತಕ್ಕಂತಹ ವಿಚಿತ್ರವಾಗಿರ್ತಕ್ಕಂತಹ ಅದ್ಭುತ ಆ ಶಕ್ತಿ ಯಾವುದು ಅನ್ನುವಂಥದ್ದನ್ನ ಕಲಿಸ್ತಕ್ಕಂತಹ, ತಿಳಿಸ್ತಕ್ಕಂತಹ, ತಿಳ್ಕೊಳ್ತಕ್ಕಂತಹ ಆ ಒಂದು ಕಲೆಗೆ ತಮ್ಮನ್ನ ತಾವು ಪೂರ್ಣವಾಗಿ ಮೀಸಲಾಗಿ ಇಟ್ಟುಕೊಳ್ತಾ ಇದ್ದಾರ ಹುಣಸಾಳ್ ಗುರುಗಳವರು. ಅವ್ರು ಬಹಳ ದಿನ ಏನಾಗಿಲ್ಲ ನನಗೆ ಪರಿಚಯ ಆಗಿ. ಸುಜ್ಞಾನಪ್ಪಗಳ ದೇಹ ಬಿಟ್ಟ ದಿನ ನಮ್ಮ ಪಾರ್ವತಮ್ಮ ತಾಯಿಯವ್ರವ್ರ ಗಾಡಿಯೊಳಗೆ ಕಳಿಸಿದ್ರು ಲೋಕಾಪುರ ತಕ. ಅವತ್ತ ಅವ್ರ ಪರಿಚಯ ನನಗ ಅವರಿಗೆ. ಹೇಳಿದ್ರಲ್ಲ, ಎತ್ತನ ಮಾಮರ ಎತ್ತನ ಕೋಗಿಲೆ ಅಂತ. ಅಂದ್ರ ಆ ಒಂದು ಭಕ್ತಿಯ ಬಾಂಧವ್ಯ ಅನ್ನುವಂಥದ್ದು ಹೆಂಗೆ ಎಳ್ಕೊಂಡು ಬರ್ತೈತಿ ಹೇಳಿದ್ರೆ, 3 ದಿನ ಇರ್ಬೇಕ್ರಿ ಅವರ ಅಂತ ಬೇರೆ ಕಾರ್ಯಕ್ರಮ ಒಪ್ಕೊಂಡೇನ್ರಪ್ಪ ಅಂದ, ಒಂದು ತಾಸರ ಬಂದು ಹೋಗ್ರಿ ಅಂದ್ರು. ಇನ್ನು ಅವ್ರ ಆಜ್ಞೆ ಮೀರಾಕ ಬರೋದಿಲ್ಲ. ಯಾಕಂದ್ರ ವಿಶೇಷವನ್ನು ಮಾತು ಹೇಳಿದ್ರು ಅವ್ರು. ಜಗಜ್ಜನನಿಯ ಆರಾಧನೆಯನ್ನ ಮಾಡ್ತಕ್ಕಂಥವ್ರ ಮೇಲೆ ಬಹಳ ಪ್ರೀತಿ ರೀ. ಅದಕ್ಕೆ ಎಲ್ಲ ಪೂಜ್ಯರನ್ನ ಕರೆಸ್ತಾ ಇದ್ದೀನಿ. ಇಲ್ಲಿ ಅವರೆಲ್ಲರೂ ಉಪಸ್ಥಿತಿಯನ್ನ ಕರುಣಿಸ್ತಾ ಇದ್ದಾರೆ ಅಂದಾಗ ಎಲ್ಲ ಪೂಜ್ಯರ ದರ್ಶನ ಆಶೀರ್ವಾದ ಪಡಿಬೇಕು ಅಂತಷ್ಟ ಬಂದೀನಿ ಹೊರತು ಇಲ್ಲಿ ಮಾತಾಡ್ಬೇಕನ್ನುವಂಥದ್ದೇನೂ ಇಲ್ಲ. ಯಾಕಂದ್ರೆ ಸಮಯನೂ ಬಹಳ ಆಗೈತಿ. ಆದ್ರೂ ಕೈಯಾಗ ಮೈ ಕೊಟ್ಟಾರಂದ್ರೆ ಬಿಡೋದಿಲ್ಲ. ಅಧಿಕರಣವಾದ ವಿಷಯ ಎಕ್ಸ್ಪ್ರೆಸ್ ಗಾಡಿ ಐತ್ರಿ. ಈಗ ನಮ್ದು ಮುಂದೆ ಎಕ್ಸ್ಪ್ರೆಸ್ ಐತಿ, ಗದಗ ಮುಟ್ಬೇಕು. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚರ್ಯ ಸ್ಥಳದ 19ನೇ ಪದ್ಯವನ್ನ ಇವತ್ತು ಬಹುಸುಂದರವಾಗಿರ್ತಕ್ಕಂತಹ ವಿಷಯವನ್ನ ಆಧಾರವಾಗಿಟ್ಟುಕೊಂಡು ಬಂದಿದ್ದಾರೆ. ನಾವು ಜೀವನದೊಳಗ ಬೇಡಲಾರದವರು ಯಾರೂ ಇಲ್ಲ. ಯಾರು ಅದೇವೇನ್ ನೀವಿಷ್ಟೆಲ್ಲ ಜನ ನೆರೆದಿರಲ್ಲ, ಯಾರೇ ಬೇಡಲಾರದ ಗುರುಗಳ ಸಮೀಪಕ್ಕೆ ಬಂದು ಹೋಗಿರ? ಏ ಇಲ್ರಿ. ನನಗೊಬ್ರು ತುಳಸಿಗೇರಿಯವ್ರನ್ನ ಕರ್ಯಾಕ ಕಳ್ಸಿದ್ರ ಅಪ್ಪವ್ರು. ಅವ್ರು ಬರುವಾಗ ಹೇಳಿದ್ರು, 5 ವರ್ಷದ ಹಿಂದ ಕಾಡ ಕಗ್ಗಲ್ಲಿದ್ದನ್ರಿ ಅವ, ಯಾವಾಗ ಗುರುಗಳ ಸಮೀಪಕ್ಕೆ ಬಂದು ಈಗ ಒಂದು ಸುಂದರ ಮೂರ್ತಿಯಾಗಿನಿ, ಯಾವುದಕ್ಕೂ ಕೊರತಿಲ್ರಿ ಅಂತ. ಅಂದ್ರ ಗುರುಗಳ ಸಮೀಪಕ್ಕ ನಾವು ಬಂದ್ರ ಬೇಡುವುದಕ್ಕನ ಬಂದಿರ್ತೀವಿ. ಆದ್ರ ಅದು ಬೇಕು ಬೇಡ ಅಂತಲ್ಲ, ಏನ ಬೇಡಬೇಕು ಅನ್ನುವಂಥದ್ದನ್ನ ನಿಜಗುಣರು ನಮಗ ಕಲಿಸ್ತಾ ಇದ್ದಾರೆ. ಬೇಡುವೆನ ಭವ ನಿಮ್ಮನುಭವ ಭವದಳು ಮಾಡೆನಗೊಲಿದು ಸುಗುಣ ಸಂತತಿಯನು ಇಂತು ಅಂತ ಮುಂದೆ ಸುಮಾರು ಸದ್ಗುಣಗಳನ್ನ ಉಪದೇಶ ಮಾಡುತ್ತಾ ಇದ್ದಾರೆ. ಮನುಷ್ಯನಿಗೆ ಯಾವ ಆಸ್ತಿ ಅಂತಸ್ತು ಈ ಜನಬಲ ಯಾವುದೂ ಕೂಡ ನಮ್ಮ ಜೊತೆಗೆ ಬರುವಂಥದ್ದಲ್ಲ. ನಮ್ಮ ಜೊತೆಗೆ ಬರುವಂಥದ್ದು ಯಾವುದು ಅಂದ್ರೆ ನಾವು ಸಂಪಾದನೆ ಮಾಡಿರ್ತಕ್ಕಂತಹ ಸದ್ಗುಣಗಳು. ಆ ಸದ್ಗುಣಗಳಿಂದ ಬರ್ತಕ್ಕಂತಹ ಕೀರ್ತಿ ಅನ್ನುವಂಥದ್ದು ಮಾತ್ರ ಅಜರಾಮರವಾಗಿ ಉಳಿತಕ್ಕಂಥದ್ದು. ಅದಕ್ಕ ಯಾರ ಹತ್ರ ಬೇಡಬೇಕು ಅನ್ನೋದಕ್ಕ ಭಗವಂತನ ಹತ್ರನ ಬೇಡಬೇಕು. ಏನು ಬೇಡಬೇಕು ಅನ್ನೋದಕ್ಕ ಸದ್ಗುಣಗಳನ್ನೇ ಬೇಡಬೇಕು. ಅವ್ರು ಹೇಳಿದರ ನನಗ, ನಾ ಮನಿಯೊಳಗ 5 ವರ್ಷದ ಹಿಂದೆ ಹೆಂಗಿದ್ದೆ ಅಂದ್ರ ಮನ್ಯಾಗ ನೆಮ್ಮದಿ ಅನ್ನುವಂಥದ್ದು ಇದ್ದಿದ್ದಿಲ್ರಿ. ಬೇಕಾದಷ್ಟ ಆಸ್ತಿ ಸಂಪತ್ತು. ಯಾಕಂದ್ರ ಒಂದು ದುರ್ಗುಣಕ್ಕ ಅಂಟುಕೊಂಡಿರ್ತಕ್ಕಂತಹ ಮನುಷ್ಯನ ಜೀವನದೊಳಗ ಶಾಂತಿ ನೆಮ್ಮದಿ ಇರೋದಿಲ್ಲ.
ಆದ್ರೆ ಅದೇ ಗುರು ಸನ್ನಿಧಾನದಿಂದ, ಗುರುವಿನ ಮಾರ್ಗದರ್ಶನದಿಂದ ಒಂದಿಷ್ಟು ಸದ್ಗುಣ ಅನ್ನುವಂಥದ್ದು ನಮ್ಮಲ್ಲಿ ರೂಢಿಗತ ಆಯಿತು. ಆ ಸದ್ಗುಣವನ್ನು ನಾವು ಧಾರಣೆ ಮಾಡಿದ್ವಿ ಅಂದ್ರ ಶಾಂತಿ, ನೆಮ್ಮದಿ, ಸಮಾಧಾನ ಅನ್ನುವಂಥದ್ದು ಎಲ್ಲಿ ಹುಡುಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಅಂಥ ಸದ್ಗುಣಗಳನ್ನ ಮನುಷ್ಯನಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನ ತಂದು ಕೊಡ್ತಕ್ಕಂಥದ್ದು ಸದ್ಗುಣ ಅನ್ನುವಂಥದ್ದು. ಗುಣವೇ ಭೂಷಣವಲ್ಲದೆ ಸರ್ವಕ್ಕೂ ಮಣಿಹೇಮಾದಿಗಳು ಭೂಷಣ ಅಲ್ಲ ಅಂತ ಹೇಳಿದ್ರು. ಮೈ ಮೇಲೆ ಮಣ ಬಂಗಾರ ಹೇರ್ಕೊಂಡ್ರು ಗುಣ ಒಳ್ಳೆಯದಾಗಿರಲಿಲ್ಲ ಅಂದ್ರ ಯಾವ ಜನನು ಕೂಡ ಮೆಚ್ಚುವುದಿಲ್ಲ. ಊರಾಗ ಒಬ್ಬ ಮನುಷ್ಯ ಸತ್ತ ಅಂದ್ರ ಒಳ್ಳೆಯವರು ಸತ್ತಿದ್ರಂದ್ರ ಏನಂತೀರಿ? ಇನ್ನೊಂದ್ ನಾಲ್ಕು ಒಪ್ಪತ್ತು ಬದುಕಬೇಕಾಗಿತ್ರಿ, ಚಲೋ ಆಕಿತ್ತು ಊರಿಗೆ. ಒಬ್ಬ ಕೆಟ್ಟ ಮನುಷ್ಯ ಸತ್ತಂದ್ರ ಏನಂತೀರಿ? ಕೆಟ್ಟ ಹುಳ ಹೋತ್ರಿ, ಊರು ಉದ್ಧಾರ ಆಕೈತ್ರಿ ಇನ್ನಂತ ಅಂತಾರ ಇಲ್ರಿ. ಹಂಗ ನಾವು ಊರು ಉದ್ಧಾರ ಮಾಡೋದ ಆಮೇಲೆ, ಆದ್ರ ನಮ್ಮನ್ನ ನಾವು ಉದ್ಧಾರ ಮಾಡಿಕೊಂಡು ಪರಮಾತ್ಮನ ಜ್ಞಾನವನ್ನ ಮಾಡಿಕೊಂಡು ಆ ನಿವೃತ್ತಿಯ ಮಾರ್ಗದ ಕಡೆಗೆ ಹೋಗಬೇಕಾಗಿತ್ತಂದ್ರ ಸದ್ಗುಣಗಳ ಅವಶ್ಯಕತೆ ಬಹಳ ಐತಿ. ಅಂಥ ಪರಮ ಸದ್ಗುಣ ಮೂರ್ತಿಯಾಗಿರ್ತಕ್ಕಂತಹ ನಮ್ಮ ಹುಣಸಾಳ ಗುರುಗಳವರು ನನಗೊಂದು ಬಹಳ ಸಂತೋಷ ಆಯ್ತು. ಯಾಕಂದ್ರ ಒಂದು ಸೇವೆಯಿಂದ ನಿವೃತ್ತಿ ಹೊಂದಿದ್ರು ಅಂದ್ರ ಇನ್ನು ಎರಡು ಸೇವಾ ಯೋಜನೆ ಮಾಡಿರ್ತಾರ ನಿವೃತ್ತಿ ಹೊಂದುವ ತತ್ಪೂರ್ವದೊಳಗ. ಇದು ಮುಗಿದ ಮೇಲೆ ಇನ್ನೇನು ಮಾಡೋದು ಅನ್ನುವಂಥದ್ದು. ಆದ್ರೆ ಅವರಿಗೆ ಗೊತ್ತೈತಿ, ಈ ಸೇವೆ ಇದು ಪ್ರಾರಬ್ಧ ಕರ್ಮಾನುಸಾರವಾಗಿ ಭುಕ್ತಿಯ ಸುಖಕ್ಕ ಭಗವಂತ ಕೊಟ್ಟು ಕಳಿಸಿರ್ತಕ್ಕಂಥದ್ದು. ಆದ್ರ ಇದನ್ನ ಮಾಡ್ಕೊಂತ ಹೋದ್ರ ಭಗವಂತನಿಗೆ ಮೆಚ್ಚುಗೆ ಆಗೋದಲ್ಲ, ಇನ್ನು ಸಾಕು ಇದು, ಇನ್ನು ನಿವೃತ್ತಿಯ ಮಾರ್ಗದ ಕಡೆಗೆ ಈ ಸೇವೆಯಿಂದ ನಿವೃತ್ತಿಯಾಗಿ ಆ ಶ್ರೇಯೋ ಮಾರ್ಗದ ಕಡೆಗೆ ನಾನು ಪೂರ್ಣವಾಗಿ ತನ್ನನ್ನ ತಾನು ತೊಡಗಿಸಿಕೊಳ್ಬೇಕು ಅನ್ನುವಂತಹ ಮಹದಾಶೆಯಿಂದ ಅವರು ಮಾಡಿರ್ತಕ್ಕಂತಹ ನಿರ್ಧಾರ ಬಹುಶಃ ಎಲ್ಲ ಯಾರ್ಯಾರ ಸರ್ಕಾರಿ ಸೇವೆಯನ್ನ ಮಾಡ್ತಾರೋ ಅವರಿಗೊಂದು ಮಾದರಿ ರೂಪವಾಗಿರ್ತಕ್ಕಂಥದ್ದು ಅವರದ ಅನುಕರಣೆ. ನಿವೃತ್ತಿ ಮಾಡೋದ ಅದರ ಸಲುವಾಗಿ ಮಾಡಿರ್ತಾರ. ಇನ್ನು ಸಾಕು, ಇದನ್ನು ಬಿಟ್ಟು ಶಿವ ಶಿವ ಅನ್ಕೊಂತ ಕೂಡ್ರಿ ಅಂತ. ನಮ್ಮಂದ್ ಹಂಗಿರಲ್ರಿ. ಅಲ್ಲಿ ನಿವೃತ್ತಿ ಆದ್ರಂದ್ರ ಒಂದ್ ಅಂಗಡಿಯರ ಹಾಕಿರ್ತಾರ, ಮತ್ತೊಂದು ಬಿಸ್ನೆಸ್ ನೋಡ್ಕೊಂಡಿರ್ತಾರ. ಹಂಗ ಆಗಬಾರದು ಜೀವನ. ಒಂದು ವ್ಯವಸ್ಥೆ ಅನ್ನುವಂಥದ್ದು ಇದ್ದಾಗ ಮಾಡುವಷ್ಟು ಮಾಡೋದು. ಎಷ್ಟ್ ಮಾಡಿದ್ರು ಏನಂತಾರ್ರಿ, ನೀ ಏನ್ ಮಾಡಿದಿ ಇಷ್ಟು ದಿನ, ಮುಂದಿನವ್ರು ಅದನ್ನ ಕೇಳ್ತಾರ. ಯಾರ ನೀ ಏನ್ ಮಾಡಿದ ಅನ್ನೋಕಿನ್ನ ಮೊದಲ ನಾ ಏನ್ ಮಾಡ್ಬೇಕಾಗೈತಿ ಅನ್ನುವಂಥದ್ದನ್ನ ತಿಳ್ಕೊಂಡು ಬಿಟ್ರ ಅದು ಮನುಷ್ಯನ ಜನ್ಮದ ಸಾರ್ಥಕತೆ. ಅಂಥ ಸಾರ್ಥಕ ಬದುಕನ್ನ ರೂಢಿಸಿಕೊಂಡಿರ್ತಕ್ಕಂತಹ ಪೂಜ್ಯ ಹುಣಸಾಳ ಗುರುಗಳವರ ಈ ಒಂದು ವಾನಪ್ರಸ್ಥಾಶ್ರಮವನ್ನ ನಮ್ಮವ್ವಾರು ಹೇಳಕತ್ತಿದ್ರು, ನೀನು ಸನ್ಮಾನಕ್ಕೆ ಅವ್ವಾರು ಮ್ಯಾಲ ಬಂದಿದ್ರು, ಇನ್ನು ನೀವು ಸರಿರಿ ಅನ್ನಿರಿ ಅಂತ ಹೇಳಿ. ಅಂದ್ರ ಅವರು ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂದಾಗ ಅವರಿಗೆ ಸಾಥ್ ಕೊಟ್ಟಾರಂತ ತಿಳ್ಕೊಂಡ ಅವರು ಆ ಒಂದು ಲೌಕಿಕ ಸೇವೆಯೊಂದಿಗೆ ಅಧ್ಯಾತ್ಮ ಸೇವೆಯನ್ನ ಮಾಡಿರ್ತಕ್ಕಂಥವರು. ಅವರ ಚಿರಂಜೀವಿಯಾಗಿರ್ತಕ್ಕಂಥವರಿಗೂ ಕೂಡ ಅದೇ ಸಂಸ್ಕಾರ ಅನ್ನುವಂಥದ್ದು ಮುಂದುವರೆದೈತಿ. ಆ ಒಂದು ಸಂಸ್ಕಾರ ಎಲ್ಲರ ಬದುಕಿನೊಳಗ ಬೆಳಕನ್ನ ತರಲಿ ಅನ್ನುವಂತಹ ಶುಭ ಹಾರೈಕೆಯನ್ನ ನೀಡುತ್ತಾ ಅವರ ಜೀವನ ಎಲ್ಲರಿಗೂ ಕೂಡ ಮಾದರಿಯಾಗಿ ಇರಲಿ ಅಂತ ತಿಳಿಸ್ತಾ, ಜಗದ್ಗುರು ಶಿವಾನಂದಪ್ಪವರು, ಪೂರ್ಣಾನಂದಪ್ಪವರು, ಶ್ರದ್ಧಾನಂದಪ್ಪವರು ಅವರ ಮುಂದಿನ ಭವಿಷ್ಯದ ಆಧ್ಯಾತ್ಮಿಕ ಮಾರ್ಗಕ್ಕೆ ಸದಾವ ಕಾಲವೂ ಕೂಡ ಬೆಳಕನ್ನ ಚೆಲ್ಲಲಿ ಅಂತ ಪೂಜ್ಯತ್ರಯರಲ್ಲಿ ಪ್ರಾರ್ಥನೆಯನ್ನ ಮಾಡಿ ನನ್ನೆರಡು ಅರಿವಿರದ ವಾಗ್ರೂಪ ಪುಷ್ಪಗಳನ್ನ ಜಗದ್ಗುರು ಶಿವಾನಂದರ ಚರಣ ಸನ್ನಿಧಿಗೆ ಸಮರ್ಪಿಸಿ ಹರ ಓಂ ತತ್ಸತ್.